ಹಿಂದೆ ನೀವು ಯಾವ ರೀತಿ ಇದ್ರಿ ಅದು ಅಷ್ಟೇನು ವ್ಯತ್ಯಾಸ ಆಗಲ್ಲ. ಮುಂದೆ ಯಾವ ರೀತಿ ಇರ್ತೀರ ಅದು ವ್ಯತ್ಯಾಸ ಆಗುತ್ತೆ. ಒಂದು ಮಿಲಿನಿಯರ್ ಫಾರ್ಮುಲಾ ಇದೆ, the law of increase. ನಾನು ಹೇಗೆ ಬೆಳಿಬೋದು? ಜನರಿಗೆ ಹೆಲ್ಪ್ ಮಾಡಿ, ಮೋಟಿವೇಟ್ ಮಾಡಿ, ಇದೇ ಹುದುಗಿರುವ ಆ್ಯಕ್ಷನ್. ಈ ರೀತಿ ಮಾಡುವುದರಿಂದ ಎರಡು ಲಾಭ. ಜನರು ನಿಮ್ಮಿಂದ ಪ್ರಭಾವಿತರಾಗ್ತಾರೆ. ಜನರಿಗೆ ನೀವು ಮುಂದೆ ಹೋಗಲಿಕ್ಕೆ ಪ್ರೇರಣೆ ಕೊಟ್ಟರೆ ಅದು ನಿಮ್ಮ ಮೈಂಡ್ನ ಪ್ಯಾಟರ್ನ್ ಆಗಿಬಿಡ್ತದೆ. ಪ್ಯಾಟರ್ನ್ ಆದಾಗ ಜನ ನಿಮ್ಮನ್ನು ಐಡೆಂಟಿಟಿ ಮಾಡ್ತಾರೆ. ಯಾವುದ್ರ ಜೊತೆ ನೀವು ಐಡೆಂಟಿಟಿ ಮಾಡಿಕೊಳ್ತೀರೋ ಅದೇ ನಿಮ್ಮ ಗುರುತು. ನೀವು ಮಗ ಮಗಳು ಆಗಿದ್ದರೆ ನಿಮ್ಮ ಅಪ್ಪ ಅಮ್ಮನಿಗೋಸ್ಕರ ಏನು ಬೇಕಾದರೂ ಮಾಡ್ತೀರ. ತೊಂದರೆ ಎಲ್ಲಾಗ್ತದಂದರೆ ನಮ್ಮ ಗುರುತಿನಲ್ಲಿ. ನಮ್ಮ ಗುರುತೇನು ಗೊತ್ತಾ? ನಾನು ಕಂಗಾಲಾಗಿದ್ದೀನಿ, ನನ್ನಿಂದ ಏನಾಗಲ್ಲ, ನಾನು ಬಡವ, ನಾನು ರೋಗಿ, ಇಂಥ ಐಡೆಂಟಿಟಿ ಇಟ್ಕೊಂಡು ನಾವು ತಿರುಗಾಡ್ತಾ ಇದ್ದೀವಿ. ಹಾಗಾಗಿ ನಾವು ಯಾವತ್ತೂ ಬೆಳೀಲಿಕ್ಕೆ ಆಗಲ್ಲ. ನಾವೇನು ಮಾಡ್ತೀವಿ ಗೊತ್ತಾ? ಜನ ನಮ್ಮ ಹತ್ರ ಬಂದಾಗ ನಾವು ಎರಡೇ ಕೊಡ್ತೀವಿ. ಒಂದು, ನಮ್ಮ ಕಷ್ಟ ಹೇಳ್ಕೊಳ್ತೀವಿ, ನಮ್ಮ ದುಃಖ ಹೇಳ್ಕೊಳ್ತೀವಿ, ನಮ್ಮ ಅಸಹನೆ ತೋರಿಸ್ತೀವಿ, ನಮ್ಮ ಕೋಪ ಎಕ್ಸ್ಪ್ರೆಸ್ ಮಾಡ್ತೀವಿ, ನಮ್ಮ ಇಮೋಷನ್ನ ಕೊಡ್ತೀವಿ. ಇನ್ನೊಂದು, ಒಳ್ಳೆಯ ಸಂದೇಶ ಕೊಡ್ತೀವಿ, ಅವರನ್ನು ಮೋಟಿವೇಟ್ ಮಾಡ್ತೀವಿ. ಅವರು ಎಂಥ ಕಷ್ಟ ಹೇಳ್ಕೊಬಂದರು ನೀನು ಇದರಿಂದ ಎದ್ದು ನಿಲ್ಬೋದು, ಇದನ್ನು ಎದುರಿಸ್ಬೋದು ಅಂತ ಧೈರ್ಯ ತುಂಬ್ತೀವಿ. ನೀವೇನು ಮಾಡ್ತಾಯಿದ್ದೀರಾ? ದುಡ್ಡು ಮಾಡಬೇಕು, ಸಕ್ಸಸ್ ಆಗಬೇಕು ಅಂದರೆ ನೀವು ಮೊಟ್ಟ ಮೊದಲು ಜನರಿಗೆ ಸಹಾಯ ಮಾಡಬೇಕಾಗತ್ತೆ. ಅವರ ಗುರಿ ದೊಡ್ಡದಾಗಿ ಮಾಡಿ ಕಳಿಸ್ಬೇಕಾಗತ್ತೆ. ಜನರ ಗುರಿ ದೊಡ್ಡದಾಗಿ ಮಾಡ್ತಾ ಹೋದಷ್ಟು ನಿಮ್ಮ ಗುರಿ ಸಹ ದೊಡ್ಡದಾಗಿ ಹೋಗುತ್ತೆ. ಇವತ್ತೇನಾಗಿದೆ ಅಂದರೆ ಜನರ ಹತ್ತಿರ ಗುರಿ ಇಲ್ಲ. ಗುರಿ ಅನ್ನೋದೇನಂತಲೇ ಗೊತ್ತಿಲ್ಲ. ಎಷ್ಟೋ ಸಲ ಅವರ ನೀಡನ್ನ ಗುರಿ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ನೀಡ್ ಪೂರ್ತಿ ಆದರೆ ಮಾಡಲಿಕ್ಕೆ ಏನೂ ಇರಲ್ಲ. ಡಿಪ್ರೆಷನ್ನು, ಮೊಬೈಲ್ ಸುಮ್ಮನೆ ಸ್ಕ್ರೋಲ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಕೆಟ್ಟ ಚಟಗಳಿಗೂ ದಾಸರಾಗಿಬಿಡ್ತಾರೆ. ನೀವು ಜನರ ತಲೆಯಲ್ಲಿ ಗೋಲ್ ಅನ್ನುವ ಸಣ್ಣ ಬೀಜ ಹಾಕಿದರೆ ಅದು ದೊಡ್ಡದಾಗಿ ಬೆಳೀತದೆ. ಜೀವನ ಪರ್ಯಂತ ಅವ್ರು ನೆನೆಸ್ಕೋತಾರೆ. ತುಂಬ ಜನ ಗ್ರ್ಯಾಟಿಟ್ಯೂಡ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರ ಮೈಂಡ್ ಟ್ರಾನ್ಸ್ಫಾರ್ಮೇಷನ್ ಆದರೆ ನಿಮಗೆ ಸಮಾಧಾನ ಆಗುತ್ತೆ. ಅದು ಮುಖ್ಯ. ಗೋಲ್ ಹಾಕಿಕೊಟ್ಮೇಲೆ ಗೈಡ್ ಸಹ ಮಾಡಬೇಕಾಗತ್ತೆ. ಅಂದರೆ ಗೋಲ್ ಅಚೀವ್ ಮಾಡೋ ದಾರಿಯಲ್ಲಿ ತೊಂದರೆ ಬರ್ತದೆ, ಸವಾಲು ಬರ್ತದೆ, ಚಾಲೆಂಜ್ ಬರ್ತದೆ. ಕೆಲವೊಂದು ಸಲ ಅನಿಸ್ಬೋದು, ಬೇಡಪ್ಪ ಇದ್ರ ಸವಾಸ, ಗೋಲ್ ಸವಾಸ ಅಂತ. ಆವಾಗ ನಿಮ್ಮ ಪರ್ಪಸ್, ಉದ್ದೇಶಕ್ಕೋಸ್ಕರ ನಿಂತ್ಕೋಬೇಕಾಗತ್ತೆ. ನಿಮ್ಮ ಗುರಿಯ ಉದ್ದೇಶ ಏನು? ನಾನು ಖುಷಿಯಾಗಿರಬೇಕು, ದುಡ್ಡು ಮಾಡಬೇಕು, ಇದಲ್ಲ. ಗುರಿಯ ಹಿಂದೆ ಎಮೋಷ್ನಲ್ ಕಾರಣ ಇರಬೇಕು. ನಾನು ನನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಇದು ಎಮೋಷ್ನಲ್. ಮಕ್ಕಳಂದರೆ ಎಮೋಷ್ನಲ್. ನಾನು ನನ್ನ ತಂದೆ ತಾಯಿಗೆ ಒಳ್ಳೆಯ ಜೀವನ ಕೊಡಬೇಕು, ಇದು ಎಮೋಷ್ನಲ್. ನೀವು ಈ ರೀತಿ ಗೋಲ್ ಸೆಟ್ ಮಾಡಿದಾಗ ಆಲಸ್ಯ, ಲೇಜಿನೆಸ್ ಏನಂತೀವಲ್ಲ, ಅದು ಬಿಟ್ಟು ಹೋಗುತ್ತೆ. ನಾವು ಆಲಸಿಗಳಲ್ಲ, ನಮ್ಮ ಗುರಿ ಏನಿದೆ ಅದು ಆಲಸಿ. ನಾವು ನಮ್ಮ ಗುರಿನ ಡೈನಾಮಿಕ್ ಮಾಡಿದರೆ ನಮ್ಮ ಜೀವನ ಸಹ ಡೈನಾಮಿಕ್ ಆಗಿರುತ್ತೆ. ನೀವು ಪ್ರೋಕಾಸ್ಟಿನೇಷನ್ ಮಾಡ್ತಾ ಇಲ್ಲ, ನಿಮ್ಮ ಗುರಿ ಆ ರೀತಿ ಇದೆ. ನಿಮ್ಮ ಮಕ್ಕಳು ಯಾರಾದರೂ ಕೈ ಸುಟ್ಕೊಂಬಿಟ್ರು ಅಂದರೆ ನೀವು ಸೋಂಬೇರಿಯಾಗಿ ಮಲ್ಕೊಂಡು ಆಮೇಲೆ ಹೋಗೋಣ ಅಂತೀರಾ, ನಾಳೆ ಮಾಡೋಣ ಅಂತೀರಾ, ಎದ್ದೋ ಬಿದ್ದೋ ಓಡೋಗ್ತಿರ್ತಾನೆ. ಯಾರು ಹೇಳಿದ್ದು ನೀವು ಲೇಜಿ ಅಂತ, ಪ್ರೋಕಾಸ್ಟಿನೇಟ್ ಮಾಡ್ತೀರಂತ? ಅಂದರೆ ವಿಚಾರ ಇಷ್ಟೇ, ನಿಮ್ಮ ಹತ್ರ ವರ್ತಾಗಿರುವ ಗುರಿ ಇಲ್ಲ. ಗುರಿಯ ಹಿಂದೆ ಸ್ಪಷ್ಟ ಉದ್ದೇಶ ಇದ್ದರೆ ನೀವು ಬೆಳಿತೀರ, ಇಲ್ಲಾಂದರೆ ಮತ್ತೆ ಹಳೆ ಪ್ಯಾಟರ್ನಿಗೆ ಹೋಗಿ ಸೇರ್ಕೊಳ್ತೀರ. ಗುರಿ ಹಾಕ್ಕೊಂಡಾಗ ಅದೆಲ್ಲ ಪೂರೈಸುತ್ತೆ. ಯೂನಿವರ್ಸಲ್ಲಿ ಎಲ್ಲರಿಗೂ ಏನೇನು ಬೇಕೋ ಎಲ್ಲ ಇದೆ. ಜನರ ನಂಬಿಕೆ ಗಳಿಸಿ, ಜನರನ್ನು ಪ್ರಭಾವಿತರನ್ನು ಮಾಡಿ. ಒಂದು ಸಲ ಜನರಿಗೆ ನಿಮ್ಮ ಮೇಲೆ ನಂಬಿಕೆ ಬಂತು, ಅವ್ರ ಸಮಸ್ಯೆಗೆ ಸಮಾಧಾನ ನಿಮ್ಮ ಹತ್ರ ಇದೆ ಅಂದರೆ ಅವರು ಒಬ್ಬರು 4 ಜನರಿಗೆ ಹೇಳ್ತಾರೆ, 4 ಜನ 40 ಜನರಿಗೆ ಹೇಳ್ತಾರೆ, 40 ಜನ 400 ಜನರಿಗೆ ಹೇಳ್ತಾರೆ, 400 ಜನ 1000 ಜನರಿಗೆ ಹೇಳ್ತಾರೆ. 1000 ಜನ ನಿಮ್ಗೆ ಸಿಕ್ಕಿದ್ರು, 1000 ಜನರ ಜೀವನದಲ್ಲಿ ನೀವು ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ರು ನೀವು ವೆಲ್ದಿ ಆಗ್ತೀರ.